ಇದು ನೀಟ್ ಎಕ್ಸಾಮ್ನಲ್ಲಿ ಸಾಧನೆ ಮಾಡುವ ಹಂಬಲ ಈಕೆಯದು. ಹಂಬಲವನ್ನ ಹೊಂದಿದ್ದಾನೆ. ನೀಟಿನಲ್ಲಿ ಸಾಧನೆ ಮಾಡುವ ಆಸೆಯನ್ನ ಇಟ್ಟುಕೊಂಡಿದ್ದಾಳೆ. ಇವಳಿಗೆ 50,000 ಬಹುಮಾನವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ದರ್ಶನ್ ಕೆ. ಅಂಕಿತಾ ಕೆದ್ಲಾಯ 620.
Sanath from first PCM. Second place goes to Sri Toppers of PCMB 3. Thank you, sir. With a heartfelt respect, I now invite. Please give them a big round of applause. Toppers of first PCMC, first toppers of first PCMC, second place goes and Samyam. Toppers of first PCMC 2, first place goes to Pratiksha G. Pujari. Second place goes to Aditi Pai. And he is one of IMC. First place goes to Chirag. Second place goes to toppers of first BAF.
ಇವತ್ತು ಈ ಸುಜ್ಞಾನ್ ಕ್ಯಾಂಪಸ್ಸನ್ನು ನೋಡಿದಾಗ ನಿಜವಾಗಿ ಒಂದು ಆಶ್ಚರ್ಯ, ಅದರೊಟ್ಟಿಗೆ ಖುಷಿ ಸಹ ಆಗಿದೆ. 1.5 ವರ್ಷದ ಹಿಂದೆ ನಾನು ಈ ಸ್ಕೂಲಿಗೆ ಹೀಗಿದೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಆಗ ಈ ಕ್ಯಾಂಪಸ್ಸು ಇಷ್ಟು ಅಭಿವೃದ್ಧಿಯನ್ನು ನೋಡಲಿಲ್ಲ. ಬರೀ ಒಂದು ನಾನು ಕೇಳಿದೆ ರಮೇಶ್ ಶೆಟ್ಟರ್ ಹತ್ರ, ಅವರು ಈ ಸ್ಕೂಲನ್ನು ಟೇಕ್ ಓವರ್ ಮಾಡಿ 2023, ಬರೀ 2 ವರ್ಷ ಕಳೆದದ್ದಷ್ಟೇ. ಈ 2 ವರ್ಷದ ಅವಧಿಯಲ್ಲಿ ಈ ಸ್ಕೂಲಿನ ಇದ್ದ ಹಳೆ ಸ್ಕೂಲ್ ವಿದ್ಯಾರಣ್ಯ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಏನುಂಟು ಅದರೊಟ್ಟಿಗೆ ಸುಜ್ಞಾನ್ PU ಕಾಲೇಜನ್ನು ಓಪನ್ ಮಾಡಿ ಈ ಕ್ಯಾಂಪಸ್ಸಿನ ಒಂದು ಚಿತ್ರಣವನ್ನೇ ಅವರಿವತ್ತು ಬದಲಾವಣೆಯನ್ನು ಮಾಡಿದ್ದಾರೆ. ನಿಜಕ್ಕೂ ಅದ್ಭುತವಾದ ಒಂದು ಬೆಳವಣಿಗೆ. ಈ ಬೆಳವಣಿಗೆಗೆ ಕಾರಣ ಡಾಕ್ಟರ್ ರಮೇಶ್ ಶೆಟ್ರು ಮತ್ತು ಅವರ ಒಂದು ಟೀಮ್, ಪ್ರತಾಪ್ ಚಂದ್ರ ಶೆಟ್ಟಿ ಮತ್ತು ಭರತ್ ಶೆಟ್ರು. ಹಾಗೆ ಅದರೊಟ್ಟಿಗೆ ಉಳಿದ ಎಲ್ಲ ಅವರ ಪ್ರಿನ್ಸಿಪಾಲರು, ಹೆಡ್ ಮಾಸ್ಟ್ರು, ಅದರೊಟ್ಟಿಗೆ ಎಲ್ಲ ಉಪನ್ಯಾಸಕರು ಮತ್ತು ಉಳಿದವರೆಲ್ಲ ಸೇರಿ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ರಿಂದ ಇವತ್ತು ಈ ಬೆಳವಣಿಗೆ ಅದು ನಮ್ಮ ಕುಂದಾಪುರ, ನಮ್ಮ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಂಕೇತ ಅಂತ ಖಂಡಿತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಬೇರೆ ಬೇರೆ ಸ್ಕೂಲಿನ ವಿಷಯ ಬೇರೆ ಬೇರೆ ಮಾತಾಡಲಿಕ್ಕೆ. ರಮೇಶ್ ಶೆಟ್ರ ಬಗ್ಗೆ ಅವರು ಮಾತಾಡುವಾಗ ಡಾಕ್ಟರ್ ರಮೇಶ್ ಶೆಟ್ರ ಬಗ್ಗೆ ಒಂದು ಗೌರವ ತೋರಿಸೋದು, ಒಳ್ಳೆ ಅವರು ಒಂದು ಅದ್ಭುತ ಶಿಕ್ಷಣ ತಜ್ಞ, ಅವ್ರ ಸ್ಕೂಲಿಗೆ ಸೇರಿಸ್ಬೇಕು ಅಂದು ಆ ಹೆತ್ತವರ ಹೇಳುವಾಗಲೇ ಅವರಿಗೊಂದು ಕಾನ್ಫಿಡೆನ್ಸ್, ಇಂಥ ಸ್ಕೂಲಿಗೆ ಸೇರಿಸಿದರೆ ಖಂಡಿತ ನಮ್ಮ ಮಕ್ಕಳು ಖಂಡಿತ ಉನ್ನತ ಮಟ್ಟದ ಶಿಕ್ಷಣ ದೊರೀತದೆ, ನಮ್ಮ ಮಕ್ಕಳಿಗೂ ಸಹ ಒಳ್ಳೆಯದಾಗ್ತದೆ ಅಂತ ಹೇಳುವ ಒಂದು ಕಾನ್ಫಿಡೆನ್ಸ್. ಅದನ್ನು ಖಂಡಿತ ರಮೇಶ್ ಶೆಟ್ಟರು ಅವರ ಇಡೀ ಟೀಮ್ ಅದನ್ನು ಇವತ್ತು ನೋಡಿದಾಗ ನಮ್ಮ ಇವರ ಬೆಳವಣಿಗೆ ಮುಂದಿನ ದಿನದಲ್ಲಿ ಖಂಡಿತ ಇದರ ಎಷ್ಟೋ ಪಟ್ಟು ಜಾಸ್ತಿ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಹ ಇಚ್ಛೆ ಪಡ್ತೇನೆ. ಇದರಲ್ಲಿ ಮಕ್ಕಳಿಗೆ, ಎಲ್ಲ ಹೆತ್ತವರಿಗೂ ನಮ್ಮ ಮಕ್ಕಳು ಗುಣಮಟ್ಟದ ಶಿಕ್ಷಣವನ್ನು ಪಡಿಬೇಕು, ಎಷ್ಟೇ ಕಷ್ಟ ಆದರೂ ಅಡ್ಡಿಲ್ಲ, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು. ಹಿಂದೆ ನಮ್ಮ ಕುಟುಂಬದ ಪದ್ಧತಿಯಲ್ಲಿ 5, 6, 7 ಮಕ್ಕಳೆಲ್ಲ ಇದ್ದಿದ್ರು. ಆವಾಗ ಎಲ್ಲರನ್ನ ಸರ್ಕಾರಿ ಶಾಲೆಗೆ ಸೇರಿಸುವ ಒಂದು ಪರಿಪಾಠ. ಈಗ ಹಾಗಲ್ಲ, ಪ್ರತಿ ಒಂದು ಫ್ಯಾಮಿಲಿಯಲ್ಲಿ ಒಂದು ಅಥವಾ ಎರಡು ಮಕ್ಕಳು ಎಲ್ಲರಿಗೂ, ಎರಡರಿಗಿಂತ ಯಾರಿಗೂ ಜಾಸ್ತಿ ಇಲ್ಲ ಇವತ್ತು. ಈ ಒಂದು ಅಥವಾ ಎರಡು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ತನಗೆ ಎಷ್ಟು, ನಾವು ಎಷ್ಟು ಕಷ್ಟ ಇದ್ದರೂ ನಾವು ಕಷ್ಟಪಟ್ಟಿದ್ದೇವೆ, ನಮ್ಮ ಮಕ್ಕಳು ಮುಂದೆ ಕಷ್ಟಪಡಬಾರ್ದು ಎನ್ನುವ ದೃಷ್ಟಿಯಿಂದ ಶಿಕ್ಷಣ, ಅದರಲ್ಲಿಯೂ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಂತ ಹೇಳುವ ದೃಷ್ಟಿಯಿಂದ ಇವತ್ತು ನಮ್ಮ ಈ ಕುಂದಾಪುರ ಮಾತ್ರ ಅಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಸುಜ್ಞಾನ್ ಶಾಲೆಗೆ ವಿದ್ಯಾರ್ಥಿಗಳು ದಾಖಲಾತಿಯನ್ನು ಬಯಸಿ ಬರ್ತಾ ಇದ್ದಾರೆ. ಅದ್ಭುತ ಬೆಳವಣಿಗೆ. ಮಕ್ಕಳಿಗೂ ಸಹ ನನ್ನ ಒಂದು ಕಿವಿ ಮಾತು, ತಾವು ತಮ್ಮ ಹೆತ್ತವರೆಲ್ಲ ಇಷ್ಟು ಕಷ್ಟಪಟ್ಟು ತಮ್ಮನ್ನು ಸ್ಕೂಲಿಗೆ ಕಳಿಸ್ತಾರೆ, ತಾವೆಲ್ಲ ಗಮನವಿಟ್ಟು ಶ್ರದ್ಧೆಯಿಂದ ಶಿಕ್ಷಣವನ್ನು ಪಡೀರಿ. ನಿಮಗೆ ಆಸಕ್ತಿ ಇದ್ದ ವಿಷಯಗಳನ್ನೆಲ್ಲ ಹೇಳಿಕೊಡ್ಲಿಕ್ಕೆ ಇಲ್ಲಿ ಒಂದು ಉತ್ತಮ ತಂಡ ಇದೆ. ಇದನ್ನು ಸದುಪಯೋಗವನ್ನು ತಾವು ಪಡಿಸ್ಕೊಂಡು ಒಳ್ಳೆಯ ರಿಸಲ್ಟ್, ನೀವು ಇಡೀ ರಾಜ್ಯಕ್ಕೆ ಒಳ್ಳೆ ರಿಸಲ್ಟ್ ತಂದಾಗ ನಮ್ಮ ಕುಂದಾಪುರ ಕ್ಷೇತ್ರಕ್ಕೂ ಸಹ ಅದರಿಂದ ನಮ್ಮ ಗೌರವ ಹೆಚ್ಚುತ್ತದೆ. ಅದರೊಟ್ಟಿಗೆ ಸುಜ್ಞಾನ ಎಜುಕೇಷನ್ ಇವರ ಗೌರವ ಸಹ ಹೆಚ್ಚುತ್ತದೆ. ಶಾಲೆಯಲ್ಲಿ ಬರೀ ಶಿಕ್ಷಣ ಮಾತ್ರ ಅಲ್ಲ, ಶಿಕ್ಷಣದೊಟ್ಟಿಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಎಲ್ಲದರಲ್ಲಿಯೂ ಸುಜ್ಞಾನ್ ಸಂಸ್ಥೆ ಮುಂಚೂಣಿಯಲ್ಲಿದೆ. ಆಟದಲ್ಲಿರ್ಬೋದು, ಬೇರೆ ಬೇರೆ ಚಟುವಟಿಕೆ, ಎಲ್ಲ ರೀತಿಯ ಯಾವುದು ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು. ನಾಡ್ದು 30ನೇ, ಯಾವಾಗದು 29ಕ್ಕೆ ಪ್ರತಿಭಾ ಕಾರಂಜಿ ಸಹ ಇಲ್ಲೇ ಇದೆ, ವಲಯ ಮಟ್ಟದ್ದು. ಎಲ್ಲ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಶಿಕ್ಷಣದೊಟ್ಟಿಗೆ ನೈತಿಕವಾಗಿ ಆ ಮೌಲ್ಯವನ್ನು ಹೆಚ್ಚಿಸಿಕೊಳ್ಬೇಕು, ದೇಶ ಪ್ರೇಮವನ್ನು ಸಹ ಬೆಳೆಸಿಕೊಂಡು ನಮ್ಮ ದೇಶದ ಒಂದು ಉತ್ತಮ ಪ್ರಜೆಯಾಗಿ ಹೊರಹೊಮ್ಮಲಿ ಅಂತೇಳಿ ಹಾರೈಸ್ತಾ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟ ರಮೇಶ್ ಶೆಟ್ರು ಮತ್ತು ಅವರ ಎಲ್ಲ ಟೀಮ್ನವರಿಗೂ ಧನ್ಯವಾದವನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ.
ನಾನು ಪ್ರಪ್ರಥಮವಾಗಿ ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ನಮ್ಮ ಸಂಸ್ಥೆ ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ, ಪ್ರತಿಯೊಂದು ಕೆಲಸದಲ್ಲೂ ಪ್ರೀತಿಯಿಂದ, ತುಂಬು ಮನಸ್ಸಿನಿಂದ ನಮ್ಮನ್ನ ಪ್ರೋತ್ಸಾಹಿಸ್ತೀರಿ. ನಿಮ್ಮ ಈ ಪ್ರೋತ್ಸಾಹವೇ ನಮ್ಮ ಈ ಉತ್ಸಾಹಕ್ಕೆ ಕಾರಣ ಅನ್ನೋದನ್ನ ಇನ್ನೊಮ್ಮೆ ಉಚ್ಚರಿಸುತ್ತಾ, ನಿಮ್ಮೆಲ್ಲರ ಸಲಹೆ, ಸಹಕಾರ, ನಿಮ್ಮೆಲ್ಲರ ಬೆಂಬಲದಿಂದ ನಮ್ಮ ಸಂಸ್ಥೆ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವುದರಲ್ಲಿ ಮುನ್ನುಗ್ತಾ ಇದೆ ಅನ್ನೋದನ್ನ ಇನ್ನೊಮ್ಮೆ ಹೇಳುತ್ತಾ, ಅದೇ ರೀತಿ ನಮ್ಮ ಸಂಸ್ಥೆಯಲ್ಲಿ 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ದಿನ ಬೆಳಗಾದ್ರೆ ಈ ಮಕ್ಕಳ ಮಾತು, ಅವರ ಕಂಗಳಲ್ಲಿ ಮಿನುಗುವ ಕನಸುಗಳು, ಅವರ ತರಳೆ ತುಂಟಾಟ ಮತ್ತು ಅವರ ನಮ್ಮ ಮೇಲೆ ತೋರುವ ನಿಷ್ಕಲ್ಮಶ ಪ್ರೀತಿ, ವಿಶ್ವಾಸ, ಇದೇ ನಮ್ಮ ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ನ ಇಡೀ ತಂಡಕ್ಕೆ ಸ್ಫೂರ್ತಿ ಅನ್ನೋದನ್ನ ಇನ್ನೊಮ್ಮೆ ಉಚ್ಚರಿಸುತ್ತಾ, ಈ ಪ್ರೀತಿಯ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗ್ಲಿ, ಆ ಪ್ರೀತಿಯ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಕೆಲಸ ಮಾಡುವ ನಮ್ಮ ಒಂದು ತಂಡ ಇದೆ. ಆ ತಂಡದ ಪ್ರಯತ್ನದ ಫಲವಾಗಿ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ ಅನ್ನುವ ಭರವಸೆಯನ್ನು ನಿಮಗೆ ಕೊಡ್ತಾ, ನನ್ನೆಲ್ಲ ಪ್ರೀತಿಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಪ್ರತಿನಿತ್ಯ ನಿಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಅವರ ಕೆಲಸವನ್ನ ಮಾಡ್ತಾರೆ. ಅವರ ಕೆಲಸಕ್ಕೆ ನೀವೆಲ್ಲರೂ ಸದಾ ಬೆಂಬಲವಾಗಿ ನಿಂತಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ನೀವು ಬೆಂಬಲವಾಗಿ ನಿಲ್ತೀರಿ ಅನ್ನುವ ಮಾತುಗಳನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ನಿಮ್ಮೆಲ್ಲರ ಆಗಮನದಿಂದ ನಮ್ಮ ಈ ನೆಲ ಪಾವನವಾಯಿತು ಅನ್ನುವ ಮಾತುಗಳನ್ನು ಹೇಳ್ತಾ, ನೀವು ದೂರ ದೂರದ ಊರುಗಳಿಂದ ಬಂದಿರ್ಬೋದು, ಇಲ್ಲಿಂದ ಹೋಗ್ಲಿಕ್ಕೆ ಬಸ್ ಇಲ್ಲ ಅನ್ನುವ ಚಿಂತೆಯಲ್ಲೂ ಕೂಡ ನಮ್ಮ ಡೇ ಸ್ಕಾಲರ್ಸ್ ಪೇರೆಂಟ್ಸ್ ಇರ್ಬೋದು. ಆ ಚಿಂತೆಯನ್ನು ಬಿಟ್ಟು ನೀವು ಇಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಮನೆ ಎಲ್ಲಿದ್ರೂ ಕೂಡ ನಾವು ನಮ್ಮ ಬಸ್ಸಿನಲ್ಲಿ ಬಿಡುವಂತ ವ್ಯವಸ್ಥೆಯನ್ನ ಮಾಡ್ತೇವೆ. ಎಲ್ಲ ದಿಕ್ಕುಗಳಿಗೆ ನಮ್ಮ 30 ಬಸ್ ಇದೆ. ಎಲ್ಲ ದಿಕ್ಕುಗಳಿಗೆ ಕಾರ್ಯಕ್ರಮ ಮುಗಿದ ನಂತರ ನಮ್ಮ 30 ಬಸ್ಸುಗಳನ್ನ ಬಿಡ್ತೇವೆ ಅನ್ನುವ ಭರವಸೆಯನ್ನು ಕೊಡ್ತಾ, ಊಟದ ಚಿಂತೆ ಇಲ್ಲ, ಹೋಗುವ ಚಿಂತೆ ಇಲ್ಲ, ನಿಶ್ಚಿಂತೆಯಿಂದ ಈ ಕಾರ್ಯಕ್ರಮವನ್ನು ಆನಂದಿಸಿ ಅನ್ನುವ ಮಾತುಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you so much.
ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಫೋಟೋ ಶೂಟಿಗೆ ಹೋಗಿದ್ದಾಳೆ. ಇನ್ನೇನೋ ಒಂದು ಅರ್ಧ ಗಂಟೆಯಲ್ಲಿ ನಮ್ಮನ್ನ ಕೂಡ್ಕೊಳ್ಳಿಕ್ಕಿದ್ದಾಳೆ. ಹಾಗೆ ಅವರು ಬೆಳಿಗ್ಗೆ ಸಂಜೆ 4:05ರ ಫ್ಲೈಟಿಗೆ ಹೊರಟಿದ್ದಾರೆ. ಒಂದು 20 ನಿಮಿಷದಲ್ಲಿ ಬರ್ತೇನೆ ಹೇಳಿದ್ದಾರೆ. ಮುಂದಿನ ಟೈಮ್ನಲ್ಲಿ ಅವಳಿಗೆ ಗೌರವವನ್ನು ಸಲ್ಲಿಸಲಿಕ್ಕಿದ್ದೇವೆ. ನಮ್ಮ ಜೊತೆ ಇರುವವಳು ಯೋಗಾಸನದಲ್ಲಿ ರಾಷ್ಟ್ರಮಟ್ಟವನ್ನ ಪ್ರತಿನಿಧಿಸಿದಂಥ ಲಾಸ್ಯ ಮಧ್ಯಸ್ಥ. ಲಾಸ್ಯ ಮಧ್ಯಸ್ಥರ ತಂದೆ ಅರುಣ ಮಧ್ಯಸ್ಥ, ತಾಯಿ ಲತಾ ಅರುಣ ಮಧ್ಯಸ್ಥ. ಈಕೆ ನಮ್ಮ ಸಂಸ್ಥೆಯ 9ನೇ ತರಗತಿಯ ವಿದ್ಯಾರ್ಥಿನಿ. ಈಕೆಗೆ ಯೋಗ ಕುಮಾರಿ ಎಂಬ ಬಿರುದುಗಳನ್ನು ಪಡೆದುಕೊಂಡಿರ್ತಾಳೆ. School Games Federation of India ಆಯೋಜಿಸಲ್ಪಟ್ಟ ತಾಲೂಕು, ಜಿಲ್ಲೆ, ವಿಭಾಗ ಹಾಗೂ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಸತತ 7 ಬಾರಿ ಸ್ಪರ್ಧೆಯಲ್ಲಿ ವಿಜೇತಳಾಗಿರ್ತಾಳೆ. ಹಾಗೆ ಇನ್ನೋರ್ವ ವಿದ್ಯಾರ್ಥಿ ಪ್ರಥಮ PUCಯ ವಿದ್ಯಾರ್ಥಿ ಸುಮಿತ್, ತೀರ್ಥಹಳ್ಳಿ ಮಂಜುನಾಥ್ HM ಮತ್ತು ಸುಮಿತಾ ದಂಪತಿಯ ಪುತ್ರ. ಈತ ಜಾವ್ಲಿನ್ ಥ್ರೋನಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಭಾಗವಹಿಸಿರ್ತಾನೆ. ಈ ಬಾರಿಯ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜಿಸಲ್ಪಟ್ಟ ಜಾವ್ಲಿನ್ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡಿರ್ತಾನೆ. ಅದಲ್ಲದೆ ಖೇಲೋ ಇಂಡಿಯಾಕ್ಕೆ ಆಯ್ಕೆಗೊಂಡಿರ್ತಾನೆ. ವಿಜೇತ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಿಂದ 10,000ದ ನಗದು ಬಹುಮಾನ ಜೊತೆಗೆ ನಮ್ಮ ಚಿಕ್ಕ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ ವಿದ್ಯಾರ್ಥಿಗಳನ್ನ ಗೌರವಿಸೋಣ. ಧನ್ಯವಾದಗಳು ಸರ್, ಹಾಗೆ ಅಭಿನಂದನೆಗಳು ವಿಜೇತ ವಿದ್ಯಾರ್ಥಿನಿ.
100 ಮಕ್ಕಳಿದ್ದ ಒಂದು ಸಣ್ಣ ಶಾಲೆ 2 ವರ್ಷದಲ್ಲಿ ಇವತ್ತು 2000 ಮಕ್ಕಳಾಗಿ ಇಂಥ ದೊಡ್ಡ ವ್ಯವಸ್ಥೆ ಮಾಡಬೇಕಾದ್ರೆ ಆ 3 ಜನ ಚತುರರ ಪ್ರಯತ್ನ.
ಹಾಗೆ ಈ ಎಜುಕೇಶನ್ ಒಂದು ಉದ್ಯಮ, ಎಲ್ಲರೂ ಮಾಡೋದು ಎಜುಕೇಶನ್ ಉದ್ಯಮಕ್ಕಾಗಿ. ಆದರೆ ಇಲ್ಲಿ ಒಂದು ಸ್ಪೆಷಲ್ ಇದೆ, ಒಂದು ವರ್ಷದಲ್ಲಿ ಒಂದು 25 ಕಾರ್ಯಕ್ರಮ ಮಾಡ್ತಾರೆ. ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು 5 ಲಕ್ಷ ರೂಪಾಯಿ ಬೇಕು. ಹಣ ಖರ್ಚು ಮಾಡಿ, ಹಣ ಮಾಡಿ ಹಣ ಖರ್ಚು ಮಾಡ್ತಾರೆ. ಆವಾಗ ಈ ಶಾಲೆ ಮತ್ತು ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗೆ ಮುಂದಿನ ದಿನದಲ್ಲಿ ಇವ್ರ ಶಾಲೆ ಇನ್ನೂ ಎತ್ತರಕ್ಕೆ ಇರಲಿ, ಮುಂದೆ ಮುಂದೆ ಜಾಗ ತಗೊಂಡಿದ್ದಾರೆ, ಶಾಲೆ ದೊಡ್ಡದಾಗಲಿ, ಇನ್ನೂ ಮಕ್ಕಳ ಸಂಖ್ಯೆ ಬರುವ ವರ್ಷಕ್ಕೆ 3000 ಆಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ನಾನು ಈ ಸ್ಕೂಲಿಗೆ ಬರೋ ಕೇಳಿ ನಮ್ಮ ರಮೇಶ್ ಶೆಟ್ಟರು 2 ವರ್ಷದಿಂದ ಬರೋ ಕೇಳಿದ್ರೆ, ನಾನು 2 ವರ್ಷದ ಏನಪ್ಪ ಸ್ಕೂಲ್ ಮಾಡ್ರಂತೆ, ಈ ಸ್ಕೂಲ್ ಈ ಟೈಪ್ ಮಾಡ್ರಂತ ನನ್ಗೆ ಗೊತ್ತಿಲ್ಲ ಆಯ್ತು. ಇವತ್ತು ಬಂದು ಭಾಳ ಸಂತೋಷ ಆಯ್ತು. ಅವರು ಭಾಳ ಕಷ್ಟಪಟ್ಟು ಇದನ್ನ ಹೆಂಗೆ ಇಂಪ್ರೂವ್ ಮಾಡ್ಬೇಕಂತ ಹೇಳಿದ್ರೆ ಆ ಟೈಪಲ್ಲಿ ಮಾಡಿದ್ದಾರೆ. ಆದರೆ ಅವರು ಇಷ್ಟು ಬೇಗ ಇಷ್ಟು ಇಂಪ್ರೂವ್ ಮಾಡ್ತಾರೆ ನಾನು ಅಂದ್ಕೊಂಡಿಲ್ಲ ರಮೇಶ್ ಶೆಟ್ಟರು. ಯಾಕಂದರೆ ರಮೇಶ್ ಶೆಟ್ಟರು ಸ್ವಲ್ಪ ಸ್ಟ್ರಿಕ್ಟ್. ಯಾಕಂದರೆ ನಾನು ಅವ್ರ ಹತ್ರ ಅವ್ರಿಗೆ ಒಂದು ಟೈಮ್ ನಾನು ಬೈದಿದ್ದೆ, ಅಂದ್ರೆ ಜೋರು ಮಾಡಿದ್ದೆ ನಮ್ಮ ಭಾಷೆಗೆ, ನಿಮ್ಗೆ ಕೆಲವರಿಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ನನ್ನ ಮಗ ಅವರು ಆಳ್ವ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ. ಪ್ರಿನ್ಸಿಪಾಲ್ ಇದ್ದವಾಗ ನನ್ನ ಮಗ ಆಳ್ವ ಕಾಲೇಜಲ್ಲಿ PUC first ಇಯರಿಗೆ ಹೋಗಿದ್ದಾನೆ. ಯಾವಾಗ ನೋಡೋ 3 ತಿಂಗಳು ಅಂತ ಸಸ್ಪೆಂಡ್ ಮಾಡೋದು ನನ್ನ ಮಗನ. ಯಾಕೆ? ಅವನು ಬಿರಿಯಾನಿ ತಿಂದು ಹೊಡೆಯುತ್ತಿದ್ದ. ಅವಾಗ ಏನಾಗಿತ್ತು ಅಂತ ಹೇಳಿದ್ರೆ ಈ ಪ್ರಿನ್ಸಿಪಾಲ್ ನನಗೆ ಅವರಿಗೂ ಅಷ್ಟೇ. ಆದ್ರೇನು ಅಲ್ಲಿ ಹೋಗಿ ನನ್ನ ಮಗ ಸಸ್ಪೆಂಡ್ ಆಳ್ವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಅವ್ನು ಒಳ್ಳೆ ಎಜುಕೇಷನ್ ತಗೊಂಡಿದ್ದಾನೆ ಈಗ. ಆದ್ರೇನು ಅವ್ರಿಗೆ ಅವಾಗ ಜೋರು ಮಾಡಿರ್ಬೋದು, ಇವಾಗ ಖುಷಿಯಾಗಿದೆ. ಅವರೊಂದು ಈ ಸ್ಕೂಲ್ ಇನ್ಚಾರ್ಜ್ ಸ್ಕೂಲ್ ಮಾಡಿದ್ರು, ಈ ಟೈಪ್ ಭರತ್ ಶೆಟ್ರು ಪ್ರತಾಪ್ ಶೆಟ್ರು ಎಲ್ಲ ಸೇರಿ ಭಾಳ ಸಂತೋಷ. ನಾನು ಏನು ಮಾಡ್ಬೇಕಂತ ಹೇಳಿದ್ರೆ ಆವಾಗ ಬೇಸರ ಇದ್ದವನು ಅವ್ರ ಜೋಡಿ ನಾನೊಂದು ಕಾಲೇಜ್ ಮಾಡ್ಬೇಕಂತ ಕಂಡಿದ್ದೆ. ಅದು ಮಾಡಲಿಲ್ಲ, ಇಲ್ಲಿ ಬಂದು ಮಾಡಿದ್ದಾರೆ. ಅದನ್ನೇ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋತ್ತಿಗೆ ಈ ಕಡೆ ಭರತ್ ಶೆಟ್ಟರೆಲ್ಲ ಸೇರಿ ಬೇರೆ ಕಡೆ ಬಂದಾರೆ. ಆದರೆ ಇವತ್ತಿನ ದಿನ ಈ ಸ್ಕೂಲು ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟು ಸ್ಟೂಡೆಂಟು ಬರ್ತಾರೆ ಅಂತ ಹೇಳಿದ್ರೆ ಇದು ಭಾಳ ಒಂದು ಸಂತೋಷ ವಿಷಯ. ಕುಂದಾಪುರದಲ್ಲಿ ಇಂಥದ್ದು ಸ್ಕೂಲಾಗಿ ಏನು ಒಂದು ಇಷ್ಟು ಜನ ಹೊರಗಿನವ್ರು ಬಂದು ನನಗೆ ನಮ್ಮ ಬೆಳಗಾಂ ಸೈಡ್ ಅವರು, ನನ್ನ ಜನ್ಮಭೂಮಿ ಕುಂದಾಪುರ, ಆದರೆ ನನ್ನ ಕರ್ಮಭೂಮಿ ಬೆಳಗಾಂ, ನಿಮಗೆಲ್ಲ ಗೊತ್ತಿರಬೇಕು, ಕೆಲವರಿಗೆ ಗೊತ್ತಿದೆ. ಇಂಥದ್ರಲ್ಲಿ ಈ ಊರಲ್ಲಿ ಮಾಡ್ತಾ ಇದ್ದಾರೆ. ಆ ರಮೇಶ್ ಶೆಟ್ರು ಭರತ್ ಶೆಟ್ರಿಗೆ ನಾನು ಯಾವಾಗಲೂ ಸಪೋರ್ಟ್ ಆಗಿ ನಿಂತಿದ್ದು ಇಲ್ಲ, ಅವರಿಗೆ ಗೊತ್ತುಂಟು, ನಿಂತಿದ್ದೇನೆ. ಇನ್ನು ಮುಂದಿನ ದಿನದಲ್ಲೂ ಈ ಸ್ಕೂಲ್ ಶ್ರೇಯದ ಬಗ್ಗೆ ನನ್ನ ಸಹಕಾರ ಯಾವಾಗಲೂ ಇರ್ತದೆ. ಹಾಗೆ ಅವರು ಈ ಸ್ಕೂಲ್ ಇನ್ನೊಂದು 4-5 ವರ್ಷದಲ್ಲಿ ನಮ್ಮ ರಾಜ್ಯದಲ್ಲೂ ಅಥವಾ ನಮ್ಮ ತಾಲೂಕಲ್ಲೂ ನಮ್ಮನ್ನ ಸ್ಕೂಲ್ ಮಾಡಲಿ ಅಂದೇಳಿ ದೇವರಲ್ಲಿ ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.